ಹಲೋ ನಮಸ್ಕಾರ ಗುರು, subbucricinfo YouTube channel ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಡಬ್ಲ್ಯೂ ಪಿ ಎಲ್ ನಾಲ್ಕನೇ ಮ್ಯಾಚ್ ನೆನ್ನೆ ಮುಗ್ದಿದ್ದು ನಮ್ಮ ಆರ್ ಸಿ ಬಿಗೂ ಡೆಲ್ಲಿಗೂ. ಡೆಲ್ಲಿಯವರು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ್ರು. ನಮ್ಮ RCB ಅವ್ರು ಗೊತ್ತಲ್ಲ, ಚೇಸಿಂಗಲ್ಲೇ ನಾವು ಯಾವತ್ತೂ ಅಂತ. ಬ್ಯಾಟಿಂಗ್ ಆಡಿದ್ರು, ನೂರ ನಲವತ್ತೊಂದು ರನ್ ಟಾರ್ಗೆಟ್ ಕೊಟ್ಟರು. ಕಡಿಮೆ ಮೊತ್ತ, ಅಲ್ಪ ಮೊತ್ತ ನಮ್ಮ RCB ಅವ್ರಿಗೆ ಅದು ಯಾವುದೂ ಲೆಕ್ಕಕ್ಕಿಲ್ಲ. ಅದರಲ್ಲಿ ಡೆಲ್ಲಿ ಟೀಮಲ್ಲಿ ಸ್ವಲ್ಪ ಚೆನ್ನಾಗಿ ಆಡಿದ್ದು ಅಂತಂದರೆ ಜೆಮಯ್ಯ ರೋಡಿಸ್ ಅವರು ನೂರ ನಲವತ್ತೊಂದು ರನ್ ಟಾರ್ಗೆಟ್ ಕೊಟ್ಟರು. ಏನೋ ಆಡ್ಸ್ಕೊಳ್ಳೋಣ ಬಿಡಿ ಅಂತ. ಗೊತ್ತಲ್ಲ ನಮ್ಮ RCB ಅವರು ಮತ್ತೆ ಬ್ಯಾಟಿಂಗ್ ಬಂದರು. ಹೋದ ಮ್ಯಾಚಲ್ಲಿ ಆಡಿರಲಿಲ್ಲ ಸ್ಮೃತಿ ಅವರು, ಕ್ವೀನ್ ಸ್ಮೃತಿ ಅವರು. ಈ ಮ್ಯಾಚಲ್ಲಿ ಆಡಿದ್ರು ಗುರು, ಬೆಂಕಿ ಬ್ಯಾಟಿಂಗು. ಹಾಂ, ಡೆಲ್ಲಿ ಎಲ್ಲ ಬೌಲರ್ಸ್ನು ಅರ್ಧ ಮುಕ್ಬಿಟ್ರದಾಗೆ. ಹತ್ತು ಓವರ್ಗೆ ನೂರ ಏಳು ರನ್, ನೂರ ಏಳು ರನ್ಗೆ ಫಸ್ಟ್ ವಿಕೆಟ್ ಬೀಳ್ತದೆ. ಹಾಂ, ನಂತರ ಸ್ಮೃತಿಯವರು ನಲವತ್ತೇಳು ಬಾಲ್ಗೆ ಎಂಬತ್ತೊಂದು ರನ್ ಹೊಡೆದು ಔಟ್ ಆಗ್ತಾರೆ. ಇದರಲ್ಲಿ ಮೂರು ಸಿಕ್ಸು, ಹತ್ತು ಬೌಂಡ್ರಿ ಇರುತ್ತೆ. ನಮ್ಮ RCB ಪರ ಉತ್ತಮ ಬೌಲಿಂಗು ರೇಣುಕಾ ಠಾಕರ್ ಅವರು ಮೂರು ವಿಕೆಟ್ ತಗೋತಾರೆ. ಪ್ಲೇಯರ್ ಆಫ್ the match ಅವರೇನೆ. ಏನೇ ಅನ್ನೋ ಗುರು, ಮ್ಯಾಚ್ ಮಾತ್ರ ಬೊಂಬಾಟ್. ಒಂದು ಸೈಡೆಡ್ ಮ್ಯಾಚ್ ಸ್ಮೃತಿಯವರು ತಗೊಂಡು ಹೊಟ್ಟೆ ಹೋಗ್ಬಿಟ್ರದಾಗೆ ಆರಾಮಾಗಿ. ಈ ಮ್ಯಾಚ್ ನಮ್ಮದೇ, ಕಳೆದ ಮುಂದೆ ಬರೋ ಎಲ್ಲ ಮ್ಯಾಚ್ಗಳು ನಮ್ಮದೇ ಅಂತ ಒನ್ ಸೈಡೆಡ್ ಡಿಸೈಡ್ ಆಗ್ಬಿಟ್ಟಿದ್ದಾರೆ ಕ್ವೀನ್ ಸ್ಮೃತಿ ಅವರು. ಏನೇ ಆಗಲಿ ಗುರು, ಜೈ RCB. ನಮ್ಮ RCB ಗೆಲ್ಲಿ ಅಂತ ಎಲ್ಲರೂ ಬೇಡೋಣ, ಎಲ್ಲ ಮ್ಯಾಚು ಗೆಲ್ಲಿ ಅಂತ, ಹುಡುಗರು ಮ್ಯಾಚಲ್ಲೂ ಅವರೇ ಗೆಲ್ಲಿ ಅಂತ ಕೇಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಗೊತ್ತಲ್ಲ, ಜೈ RCB.